ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಗ್ಗಿಯ ಸಿರಿ ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಹಂಚುವ ಕಾಲವನ್ನು ತಂತು. ಮಕರ ಸಂಕ್ರಾಂತಿ 2024. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಂದು ಹಂಚಿ ಸಂಭ್ರಮಿಸಲಾಗುತ್ತದೆ. 2024ರ ಮಕರ ಸಂಕ್ರಾಂತಿ ಯಾವಾಗ? 2024ರ ಮಕರ ಸಂಕ್ರಾಂತಿಯು ದಿನಾಂಕ 15/1/2024ರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ 8:31ರ ಸಮಯದಲ್ಲಿ ಶತಭಿಷ ನಕ್ಷತ್ರ, ವರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಬಾರಿಯ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಸಂಕ್ರಾಂತಿಯ ಫಲಗಳು. ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವು, ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯು, ಅಗ್ನಿ ಅವಘಡಗಳು ಉಂಟಾಗುತ್ತವೆ. ಮಕರ ರಾಶಿ 12 ತಿಂಗಳುಗಳ ಮಕರ ಸಂಕ್ರಾಂತಿಯ ಫಲಗಳು. ಜನವರಿ: ಕುಟುಂಬದಲ್ಲಿ ಸಾಧಾರಣ ಸುಖ, ದೇಹಾರೋಗ್ಯ ಸುಧಾರಣೆ, ಹಣಕಾಸು ಸಾಧಾರಣ, ಖರ್ಚು ಅಧಿಕ, ಮನಸ್ಸಿನಲ್ಲಿ ಕಿರಿಕಿರಿ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 7. ಫೆಬ್ರವರಿ ತಿಂಗಳಿನ ಫಲಗಳು. ಆರೋಗ್ಯದ ಬಗ್ಗೆ ಗಮನ ಅಗತ್ಯ, ಧನವೃದ್ಧಿ ಸಾಧಾರಣವಾಗಿರುತ್ತೆ, ಸತ್ಸಂಗ ಮಾಡಬೇಕು. ಕುಟುಂಬದಲ್ಲಿ ನೆಮ್ಮದಿ ಕಡಿಮೆ, ಭಯಾಧಿಕ್ಯ, ಬಂಧು ಮಿತ್ರರಿಂದ ಧನ ನಷ್ಟ, ಎಚ್ಚರಿಕೆ ಅಗತ್ಯ. ಅದೃಷ್ಟ ಸಂಖ್ಯೆ 1, ಅದೃಷ್ಟ ಬಣ್ಣ ಹಳದಿ. ಮಾರ್ಚ್ ತಿಂಗಳಿನ ಫಲಗಳು. ವೃತ್ತಿಯಲ್ಲಿ ಯಶಸ್ಸು ಹೆಚ್ಚಳ, ಬಂಧು ಬಾಂಧವರ ಸಹಕಾರ, ಸಂಬಂಧಗಳಲ್ಲಿ ಹೆಚ್ಚು ಬಿರುಕು, ಮನೋವ್ಯಾಕುಲತೆ, ಶುಭ ಕಾರ್ಯಗಳಲ್ಲಿ ಹೆಚ್ಚು ಪ್ರಾಬಲ್ಯ ಸಿಗುತ್ತೆ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 7. ಏಪ್ರಿಲ್ ತಿಂಗಳ ಫಲಗಳು. ವ್ಯಾಕುಲತೆ, ವೃತ್ತಿಯಲ್ಲಿ ಧನಲಾಭ, ದೇಹಾಲಸ್ಯ, ಮನೆಯಲ್ಲಿ ಶುಭವಾರ್ತೆ, ಜ್ಞಾನಾರ್ಜನೆ, ಮನೆ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡಲೇಬೇಕು. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 5.
ಮೇ ತಿಂಗಳ ಫಲಗಳು. ಆರೋಗ್ಯ ಉತ್ತಮವಾಗಿರುತ್ತೆ, ಸಂಸಾರ ಸುಖ ಇರುತ್ತೆ, ಹಣಕಾಸು ಹರಿವು ಅಧಿಕವಾಗುತ್ತೆ. ಮಾತಿನಲ್ಲಿ ಮಾತ್ರ ಎಚ್ಚರಿಕೆಯಿಂದ ಇರಬೇಕು, ವ್ಯವಹಾರದಲ್ಲಿಯೂ ಸಹ ಎಚ್ಚರಿಕೆಯಿಂದ ಇರಬೇಕು. ಅದೃಷ್ಟ ಸಂಖ್ಯೆ 4, ಅದೃಷ್ಟ ಬಣ್ಣ ಬೂದು. ಜೂನ್ ತಿಂಗಳ ಫಲಗಳು. ಅಧಿಕ ಖರ್ಚು, ಆರೋಗ್ಯದ ಕಡೆ ಗಮನ, ಮಕ್ಕಳಿಂದ ಮನೆಯಲ್ಲಿ ಸಂತೋಷ, ಮನೆ ದೇವರ ದರ್ಶನ ಮಾಡಬೇಕು. ಅದೃಷ್ಟ ಸಂಖ್ಯೆ 8, ಅದೃಷ್ಟ ಬಣ್ಣ ಕಂದು. ಜುಲೈ ತಿಂಗಳ ಫಲಗಳು. ರೋಗ ಭಯ, ಕಾರ್ಯನಷ್ಟ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಉದ್ಯೋಗದಲ್ಲಿ ಮನ್ನಣೆ ದೊರೆಯುತ್ತೆ. ವಿದ್ಯಾರ್ಥಿಗಳಿಗೆ ಉತ್ಸಾಹದಿಂದ ಪ್ರಗತಿ ಸಿಗುತ್ತೆ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 9. ಆಗಸ್ಟ್ ತಿಂಗಳಿನ ಫಲಗಳು. ಹಣಕಾಸು ಅಭಿವೃದ್ಧಿ ಇದೆ, ಆರೋಗ್ಯ ಸಾಧಾರಣ ಇರುತ್ತೆ, ಸಾಂಸಾರಿಕ ಸುಖ ಹೆಚ್ಚಳ ಆಗುತ್ತೆ, ಮಕ್ಕಳಿಂದ ಉತ್ತಮ ಸಾಧನೆ ಕಂಡುಬರುತ್ತೆ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 2. ಸೆಪ್ಟೆಂಬರ್ ತಿಂಗಳಿನ ಫಲಗಳು. ವ್ಯವಹಾರದಲ್ಲಿ ಅಭಿವೃದ್ಧಿ, ಹಣಕಾಸು ಸಂತೃಪ್ತಿ, ಆರೋಗ್ಯ ಸಾಧಾರಣ ಇರುತ್ತೆ, ಚಿತ್ತ ಚಾಂಚಲ್ಯ ಇರುತ್ತೆ, ಕಾರ್ಯ ಸಾಫಲ್ಯ ಇರುತ್ತೆ. ಅದೃಷ್ಟ ಬಣ್ಣ ತಿಳಿನೀಲಿ, ಅದೃಷ್ಟ ಸಂಖ್ಯೆ 4. ಅಕ್ಟೋಬರ್ ತಿಂಗಳಿನ ಫಲಗಳನ್ನು ನೋಡೋದಾದರೆ ಹಣದ ಹರಿವು ಉತ್ತಮವಾಗಿರೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಬಂಧು ಮಿತ್ರರ ಸಹಕಾರನೂ ಸಹ ಕಡಿಮೆ ಆಗುತ್ತೆ. ಮಾನಸಿಕ ನೆಮ್ಮದಿ ಇರುತ್ತೆ, ಆರೋಗ್ಯದಲ್ಲಿ ಪ್ರಗತಿ ಕಾಣಿಸುತ್ತೆ. ಅದೃಷ್ಟ ಬಣ್ಣ ಕಪ್ಪು, ಅದೃಷ್ಟ ಸಂಖ್ಯೆ 3. ನವೆಂಬರ್ ತಿಂಗಳ ಫಲಗಳು. ಆರೋಗ್ಯದಲ್ಲಿ ಅನುಕೂಲ, ಧನಾರ್ಜನೆ ಉತ್ತಮವಾಗಿರುತ್ತೆ. ಕಷ್ಟದಲ್ಲಿ ಬಂಧುಗಳ ಸಹಾಯ ಹಸ್ತ ಸಿಗುತ್ತೆ. ದೇವತಾ ಕಾರ್ಯ ಮಾಡಿ, ಅದರಲ್ಲೂ ಸಹ ಕುಲದೇವರ ಕಾರ್ಯಗಳನ್ನು ಮಾಡುವುದು ಅತ್ಯಂತ ಒಳಿತು. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 4. ಡಿಸೆಂಬರ್ ತಿಂಗಳ ಫಲಗಳು. ಧನಾರ್ಜನೆಗೆ ಸರಿಯಾದ ಸಮಯ, ಆರೋಗ್ಯ ಸಾಧಾರಣವಾಗಿರುತ್ತೆ, ಮಾತಿನಲ್ಲಿ ಹಿಡಿತ ಅಗತ್ಯ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 8. ಕುಂಭರಾಶಿಯವರ ಫಲಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.